ರಾಜ್ಯದ ಜನರೇ ಬಹಳ ಅಂದರೆ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ಯಾರೆಲ್ಲ ಗ್ಲೂಕೋಸನ್ನು ತಗೋತಿದಾರಲ್ಲ ಅಥವಾ ತಗೋಬೇಕು ಅಂತ ಯಾರೆಲ್ಲ ಅಂದ್ಕೊಂಡಿರ್ತಾರೆ ಅಂದರೆ ಅನಾರೋಗ್ಯದಿಂದಾಗಿ ಅದನ್ನು ಹಾಕಿಸಲಾಗತ್ತೆ. ಸೊ ಈಗ ಬಹಳ ಅಂದರೆ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಅವಧಿಯಲ್ಲಿ ತಯಾರಾಗಿರುವಂತಹ ಈ ಗ್ಲೂಕೋಸ್ ಇದೆಯಲ್ಲ, ಅದು ಡೇಂಜರ್ ಅಂತ ಹೇಳಲಾಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಗ್ಲೂಕೋಸಲ್ಲಿ ಕೊಳೆತ ನಾರಿನಂಶ ಪತ್ತೆ ಆಗಿದೆ ಅನ್ನೋದು ಕನ್ಫರ್ಮ್ ಆಗಿದೆ. ಹಾಗಾಗಿ ರಾಜ್ಯದ ಜನರು ಬಹಳ ಅಂದರೆ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ ಈ ಗ್ಲೂಕೋಸ್ ಹಾಕಿಸುವ ಮುನ್ನ. ಔಷಧಿ ಗುಣಮಟ್ಟ ಇಲಾಖೆಯಿಂದ ಎಚ್ಚರಿಕೆಯ ಸಂದೇಶ ಇದು. ಸರಬರಾಜಾಗಿರುವಂತಹ ಈ ಗ್ಲೂಕೋಸ್ ಬಾಟಲ್ ಇದೆಯಲ್ಲ, ಅದನ್ನ ಬಳಸಬಾರದು ಅಂಥೇಳಿ ಇಲಾಖೆಯಿಂದ ರಾಜ್ಯದ ಎಲ್ಲ ಹಾಸ್ಪಿಟಲ್ಗಳಿಗೂ ಕೂಡ ಈ ರೀತಿಯ ಸಂದೇಶ ಹೋಗಿದೆ. ಅಂದರೆ ಅದು ಆ ಗ್ಲೂಕೋಸ್ ಇದೆಯಲ್ಲ ಸರಿ ಅಲ್ಲ ಅಂಥೇಳಿ. ಮನುಷ್ಯನ ದೇಹಕ್ಕೆ ಒಂದು ವೇಳೆ ಏನಾದರೂ ಹೊಕ್ಕಿದ್ರೆ ಅನಾರೋಗ್ಯ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಯಾಕೆ ಅಂತಂದರೆ ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಒಂದೇ ವರ್ಷದಲ್ಲಿ ಎಕ್ಸ್ಪೈರ್ ಆಯಿತಾ ಅಥವಾ ಸರಿಯಾದ ರೀತಿಯಲ್ಲಿ ಗುಣಮಟ್ಟ ಇಲ್ವಾ ಅನ್ನುವಂಥ ಪ್ರಶ್ನೆ ಈಗ ಬೇರೆ ಬೇರೆ ರೀತಿಯ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತಂದ್ರೆ ಯಾವ ರೀತಿಯಾಗಿ? ಇದೆಲ್ಲ ತನಿಖೆ ಇಲ್ಲದೆ, ಪರಿಷ್ಕರಣೆ ಇಲ್ಲದೆ ನೀವು ಗ್ಲುಕೋಸನ್ನು ತಯಾರು ಮಾಡಿದ್ರ? ರೋಗಿಗಳ ಜೊತೆ ಚೆಲ್ಲಾಟ ಆಡೋದಕ್ಕೆ ಈ ರೀತಿಯ ಪ್ಲಾನ ಇದು? ಈ ರೀತಿಯ ಅನುಮಾನ ಪ್ರಶ್ನೆಗಳು ಸಹಜ ಇರುತ್ತಲ್ವಾ? ಎರಡು ಸಾವಿರದ ಇಪ್ಪತ್ತ್ಮೂರು ಸರಿಯಾಗಿ ಒಂದು ವರ್ಷನೂ ಆಗಿಲ್ಲ. ಈಗ ಇಪ್ಪತ್ನಾಲ್ಕಕ್ಕೆ ಇದನ್ನ ತಗೋಬೇಡಿ ಅಂತ ಹೇಳಿದ್ರೆ ಒಂದು ವರ್ಷದಿಂದ ಇದನ್ನ ಬಳಸ್ತಾ ಇದ್ದಾರಲ್ಲ, ಅವ್ರೇನು ಮಾಡಬೇಕು? ಏನು ಸಮಸ್ಯೆ ಅಂಥೇಳಿ ಈಗ ಈ ಔಷಧಿ ಗುಣಮಟ್ಟ ಇಲಾಖೆಯಿಂದ ಬಂದಿರುವಂಥ ಎಚ್ಚರಿಕೆ ಸಂದೇಶ ಏನು ಅಂತಂದ್ರೆ ಈ ಗ್ಲೂಕೋಸನ್ನು ಯೂಸ್ ಮಾಡಬೇಡಿ ಅಂಥೇಳಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಈಗ ಈ ಗ್ಲೂಕೋಸನ್ನು ತಗೋಬಾರ್ದು ಅಂತ ಹೇಳಿ ಇರುವಂಥ ಸಂದೇಶ, ಬಟ್ ಈಗ ಒಂದು ವರ್ಷದಿಂದ ಇದನ್ನ ಬಳಸ್ತಾ ಇದ್ದಾರಲ್ಲ, ಸೊ ಇದ್ದಕ್ಕಿದ್ದಾಗೆ ಈಗ ಬೇಡ ಅಂತ ಹೇಳಿದ್ವಿ ಯಾಕೆ?
ಹೇಮಕುಮಾರ್, ಖಂಡಿತವಾಗೂ ಅದೇ ಒಂದು ಪ್ರಶ್ನೆ ಜನರಲ್ಲಿ ಮೂಡ್ತಾ ಇರುವಂತದ್ದು. ಸದ್ಯಕ್ಕೆ ರಾಜ್ಯದ ಔಷಧಿ ಗುಣಮಟ್ಟ ಇಲಾಖೆ ಏನಿದೆಯೋ ಅದು ರಾಜ್ಯಕ್ಕೆ ಎಚ್ಚರಿಕೆ ಸಂದೇಶವನ್ನ ಕೊಡುವಂತ ಕೆಲಸ ಮಾಡಿದೆ. ಆಸ್ಪತ್ರೆಗಳಲ್ಲಿ ದಾಖಲಾಗ್ತಿರುವಂತಹ, ಈ ಹಿಂದೆ ದಾಖಲಾಗಿರುವಂತ, ಅಂದ್ರೆ ಸದ್ಯಕ್ಕೆ ಈಗ ದಾಖಲಾಗಿ ಗ್ಲೂಕೋಸ್ ಏನಾದ್ರೂ ಹಾಕಿಸ್ಕೊಳ್ಳುವ ಮುನ್ನ ಎಚ್ಚರಿಕೆಯಿಂದ ಆ, ನೀವು ಚಿಕಿತ್ಸೆನ ಪಡೆದುಕೊಳ್ಳಿ ಎನ್ನುವಂತ ನಿಟ್ಟಿನಲ್ಲಿ ಒಂದು ರೀತಿಯಂತ ಎಚ್ಚರಿಕೆ ಅಂದ್ರೆ ತಪ್ಪಾಗಲ್ಲ. ಜೊತೆಗೆ ಖಾಸಗಿ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆಗಳು, ಸಣ್ಣ ಪುಟ್ಟ ಆಸ್ಪತ್ರೆಗಳೆಲ್ಲರೂ ಕೂಡ ಈ ಒಂದು ಲೆಟರ್ ಪಾಸ್ ಆಗಿದೆ. ಅದು ಏನಪ್ಪಾ ಎನ್ನುವಂತ ನಿಟ್ಟಿನಲ್ಲಿ ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಅವಧಿಯಲ್ಲಿ ತಯಾರಾಗಿರುವಂತಹ ಗ್ಲೂಕೋಸ್ ಏನಿದೆಯೋ ಈ ಗ್ಲೂಕೋಸ್ ನ ಆ ಒಂದು ಗ್ಲೂಕೋಸ್ ಅನ್ನ ಬಳಕೆ ಮಾಡಬಾರ್ದು, ಅದು ಆ ಕಳಪೆ ಗುಣಮಟ್ಟದ್ದು ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಲೆಟರ್ ಒಂದು ರಾಜ್ಯಾದ್ಯಂತ ಹರಿದಾಡುವಂತ ಕೆಲಸ ಆಗ್ತಾ ಇದೆ. ಅದೇ ಒಂದು ವಿಚಾರವಾಗಿ ಈಗ ಜೀ ಕನ್ನಡ ನ್ಯೂಸ್ಗೂ ಕೂಡ ಈ ಎಕ್ಸ್ಕ್ಲೂಸಿವ್ ವಿಜುವಲ್ ದೊರಕಿರುವಂತ ಕೆಲಸ ಆಗಿರುವಂತದ್ದು. Twenty six point two point nine Ringer lactate influence F F S ಬಳಸದಂತ, ಅಂದ್ರೆ ಇದು ಇದಕ್ಕೊಂದು ಹೆಸರನ್ನ ಸೂಚನೆ ಮಾಡುವಂತ ಕೆಲಸ ಈ ಒಂದು ನಾಮಾಂಕಿತದಲ್ಲಿ ಉಲ್ಲೇಖ ಆಗಿರುವಂತದ್ದು. ಅಂದ್ರೆ ಒಂದು ಬಾಟಲ್ ಐನೂರು ಐನೂರು ಎಂ ಎಲ್ ಬರುವಂತದ್ದು, ಅಂದ್ರೆ ಅರ್ಧ ಲೀಟರ್ ಇರುವಂತಹ ಈ ಒಂದು ಗ್ಲೂಕೋಸ್ ಬಾಟಲ್ ಅನ್ನ ರಾಜ್ಯಾದ್ಯಂತವೂ ಕೂಡ ನಿಷೇಧ ಹೇರುವಂತ ಕೆಲಸ ಮಾಡಿದೆ. ಯಾಕಂತ ಹೇಳಿದ್ರೆ ಈ ಒಂದು ಬಾಟಲ್ ನಲ್ಲಿ ಒಳಗಡೆ ಏನಿದೆಯೋ ಕೊಳೆತ ನಾರಿನ ಅಂಶ ನಾರಿನ ಅಂಶ ಪತ್ತೆ ಆಗಿರುವಂತಹ ಕಾರಣದಿಂದಾಗಿ ಇದು ಬಳಕೆಗೆ ಸೂಕ್ತವಲ್ಲ, ಇದು ಡೇಂಜರ್ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಈ ಸುತ್ತೋಲೆಯಲ್ಲಿ ಒಂದಷ್ಟು ಅಂಶಗಳನ್ನ ಕೂಡ ಉಲ್ಲೇಖ ಮಾಡುವಂತ ಕೆಲಸ ಮಾಡಿದೆ. ಹೀಗಾಗಿ ಕೂಡ್ಲೆ ಎಲ್ಲೆಲ್ಲಿ ಸರಬರಾಜಾಗಿರುತ್ತೋ, ಸರಬರಾಜಾಗಿರುವಂತಹ ಮೆಡಿಕಲ್ ಸ್ಟೋರ್ ಆಗ್ಬೋದು, ಆಸ್ಪತ್ರೆಗಳಲ್ಲಾಗ್ಬೋದು, ಖಾಸಗಿ ಆಸ್ಪತ್ರೆಗಳಾಗ್ಬೋದು, ಎಲ್ಲಾ ಒಂದು ಆಸ್ಪತ್ರೆಗಳಿಗೆ ಈ ಒಂದು ಸುತ್ತೋಲೆಯನ್ನ ಹೊರಡಿಸುವಂತ ಕೆಲಸ ಆಗಿರುವಂತದ್ದು. ಕೂಡ್ಲೆ ಆ ಬಾಟಲ್ಗಳು ಏನಾದ್ರೂ ಕಂಡು ಬಂದ್ರೆ, ಅಂದ್ರೆ ಈ ನಿಷೇಧ ಇರುವಂತ ಗ್ಲೂಕೋಸ್ ಬಾಟಲ್ಗಳೇನಾದ್ರೂ ಕಂಡು ಬಂದ್ರೆ ಕೂಡ್ಲೆ ಅವು ಉಗ್ರಾಣಗಳಿಗೆ ವಾಪಸ್ ಕೊಡಿ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಲೆಟರ್ ನಲ್ಲಿ ಮೆನ್ಷನ್ ಮಾಡಿರುವಂತದ್ದು. ಕರ್ನಾಟಕ ವೈದ್ಯಕೀಯ ಸರಬರಾಜು ನಿಗಮ ಏನಿದೆಯೋ ಆ ನಿರ್ದೇಶಕರಿಂದ ಈ ಒಂದು ಸಹಿ ಇರುವಂತಹ ಲೆಟರ್ ಕೂಡ ಹರಿದಾಡ್ತಾ ಇದೆ. ಇದು ಡೇಂಜರ್ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಗೊತ್ತಾಗ್ತಾ ಇದೆ. ಇದರ ನಡುವೆ ಈ ಹಿಂದೆ ಈ ಬಾಟಲ್ಗಳನ್ನ ಬಳಕೆ ಮಾಡಿರುವಂತವರ ಪರಿಸ್ಥಿತಿ ಏನು ಎನ್ನುವಂತ ನಿಟ್ಟಿನಲ್ಲೂ ಕೂಡ ಪ್ರಶ್ನೆ ಮೂಡ್ತಾ ಇದ್ದು, ಅವರಿಗೆ ಆತಂಕ ಹುಟ್ಟಿಸುವಂತಹ ಕೂಡ ಈ ಕೆಲಸ ಆಗ್ತಾ ಇದೆ. ಒಟ್ಟಾರೆಯಾಗಿ ಈ ಬಾಟಲ್ ಯಾಕೆ ಈ ರೀತಿ ಆಯ್ತು? ಯಾಕಂತ ಹೇಳಿದ್ರೆ ಒಂದು ಬಾಟಲ್ ಅನ್ನ ಅದನ್ನ ರೆಡಿ ಮಾಡುವಂತ ಸಂದರ್ಭದಲ್ಲಿ ಒಂದಿಷ್ಟು ಅವಧಿಗಳ ಕಾಲ ಆ ಎಕ್ಸ್ಪೈರಿ ಆಗದಿರಂತಹ ರೂಪದಲ್ಲಿ ನೋಡ್ಕೊಳ್ಬೇಕಾಗತ್ತೆ. ಅದರದ್ದೇ ಆದಂತಹ ಒಂದು ಶೈಲಿಯಲ್ಲಿ ಅದನ್ನ ಶೇಖರಣೆ ಮಾಡುವಂತ ಕೆಲಸ ಮಾಡ್ಬೇಕಾಗತ್ತೆ. ಆದ್ರೆ ಎಲ್ಲವೂ ಕೂಡ ಆಗ್ತಿರುವಂತಹ ಸಂದರ್ಭದಲ್ಲಿ, ಎಲ್ಲವೂ ಕೂಡ ಶೇಖರಣೆ ಮಾಡುವಂತ ಸಂದರ್ಭದಲ್ಲಿ ಸೇಫರ್ ಸೈಟ್ ನೋಡ್ಕೊಂಡಿರ್ತಾರೆ. ಆದ್ರೆ ಒಳಗಡೆ ಈ ರೀತಿಯಾದಂತ ಒಂದು ಆ ಕೊಳಕಿನ ಅಂಶ ಹೇಗೆ ಪತ್ತೆ ಆಯ್ತು ಅಂದ್ರೆ ಇದನ್ನ ರೆಡಿ ಮಾಡುವಂತ ಸಂದರ್ಭದಲ್ಲಿ ಏನಾದ್ರೂ ತಪ್ಪಾಗಿರಬಹುದಾ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಈ ಒಂದು ಇಲಾಖೆ ಏನಿದೆಯೋ, ಅಂದ್ರೆ ಔಷಧಿ ಗುಣಮಟ್ಟ ಇಲಾಖೆ ಏನಿದೆಯೋ ಅದು ಪರಿಶೀಲನೆ ಮಾಡುವಂತ ಕೆಲಸ ಮಾಡ್ತಾ ಇದೆ. ಒಂದು ವೇಳೆ ಇದನ್ನ ಪಡೆದುಕೊಂಡವರಿಗೆ ಆರೋಗ್ಯದಲ್ಲಿ ಏನೋ ಆದ್ರೂ ಏರುಪೇರಾದ್ರೆ ಇದಕ್ಕೆ ಹೊಣೆ ಯಾರು ಎನ್ನುವಂತ ನಿಟ್ಟಿನಲ್ಲೂ ಕೂಡ ಸದ್ಯಕ್ಕೆ ರಾಜ್ಯದ ಜನರಲ್ಲಿ ಮೂಡ್ತಾ ಇರುವಂತದ್ದು Sampath.
Yes, okay, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡಿ, ಕಳೆದ ಒಂದು ವರ್ಷದಿಂದ ಇದನ್ನು ಆಲ್ಮೋಸ್ಟ್ ಅಲ್ಲ ಒಂದು ವರ್ಷದಿಂದ ಇದನ್ನು ಬಳಸ್ತಾ ಇದ್ದಾರೆ ರೋಗಿಗಳು. ಈಗ ಅವರ ಪರಿಸ್ಥಿತಿ ಏನು ಅನ್ನುವಂಥ ಪ್ರಶ್ನೆ. ಈಗ ಇದ್ದಕ್ಕಿದ್ದಾಗೆ ಈಗ ಇದನ್ನು ಬಳಸಬೇಡಿ ಅಂತ ಹೇಳ್ತೀರಲ್ಲ, ಇದು ತಯಾರಾದಾಗ ಏನು ಮಾಡ್ತಾ ಇದ್ರು ಅಂತೇಳಿ. ಈಗ ಕೊಳೆತ ನಾರಿನಾಂಶ ಪತ್ತೆಯಾಗಿದೆ ಅಂತ ಕನ್ಫರ್ಮ್ ಆಗ್ತಾ ಇದೆ. ಜೊತೆಗೆ ಒಂದು ವೇಳೆ ಇದನ್ನು ಬಳಸಿದ್ದೇ ಆದಲ್ಲಿ ಅನಾರೋಗ್ಯ ಬರೋದು ಸಾಧ್ಯತೆ ಇದೆ ಅಂತ, ಅಂದರೆ ಫಿಕ್ಸ್ ಅಂತ. ಹಾಗಾದರೆ ಒಂದು ವರ್ಷದಿಂದ ಬಳಸ್ತಾ ಇದ್ದಾರಲ್ಲ, ಅವ್ರೇನು ಮಾಡಬೇಕು? ಅವರಿಗೆ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ಯಾರು ಹೊಣೆ ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.